Sirimana ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ರಸ್ತೆಯಲ್ಲಿ ಹೋಗಬೇಕಾದ್ರೆ ಇಲ್ಲಿ ಒಂದು ತರಕಾರಿ ಬೆಳೆ ಕಟಾವು ಆಗ್ತಾಯಿತ್ತು. ಆ ಕಟಾವು ಆಗ್ತಾ ಇರೋದನ್ನು ನೋಡಿಬಿಟ್ಟು ಅದೊಂದು ವಿಡಿಯೋ ಮಾಡೋಣ ಅಂತ ಹೋದೆ. ಅಲ್ಲಿ ಸುದ್ದಿ ಕೇಳಿ ನನಗೆ ಖಂಡಿತ ಆಶ್ಚರ್ಯ ಆಯಿತು ಸ್ನೇಹಿತರೆ. ಇದೇ ಊರಲ್ಲಿ ಒಬ್ಬರು ಇದೇ ಬೆಳೆಯನ್ನು ಬೆಳೆದು ಬಿಟ್ಟು ಒಂದು ಎಕರೆಗೆ ಕೇವಲ 60 ದಿವಸದಲ್ಲಿ 5 ಲಕ್ಷ ಸಂಪಾದನೆ ಮಾಡಿದ್ದಾರೆ. 5 ಎಕರೆಯಲ್ಲಿ 25 ಲಕ್ಷವನ್ನು ಸಂಪಾದನೆ ಮಾಡಿದ್ದಾರೆ ಅನ್ನೋ ಸುದ್ದಿಯನ್ನು ತಿಳ್ಕೊಂಡೆ ಸ್ನೇಹಿತರೆ. ಅವರನ್ನು ಕೂಡ ನಾನು ಭೇಟಿ ಮಾಡಿ ಮುಂದೆ ವಿಡಿಯೋ ಮಾಡ್ತೇನೆ. ಸದ್ಯಕ್ಕೆ ಇವ್ರಿಗೇನಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಯಾಕೆಂದರೆ ಕೇವಲ 60 ದಿನದಲ್ಲಿ ಲಕ್ಷಾಧಿಪತಿಯನ್ನಾಗಿ ಮಾಡುವಂಥ ಈ ಬೆಳೆಯ ಬಗ್ಗೆ ಆ ಹೊಲದ ಮಾಲೀಕರಿಂದ ನಾವು ಮಾಹಿತಿಯನ್ನು ಪಡೆಯೋಣ ಬನ್ನಿ ಸ್ನೇಹಿತರೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವರೇ ಮಾಲೀಕರು. ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಇವರೇ. ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತೇಳಿ, ಆಡಿಗೆರೆ, ಕಡೂರು ತಾಲೂಕು,
ಹಾಂ, ಆಡ್ಗೆರೆ, ಕಡೂರು ತಾಲೂಕು. ಈಗ ಇದು ಸಾಂಬಾರ್ ಸೌತೆ ಇದು ಎಷ್ಟು ತಿಂಗಳು ಬೆಳೆಯಪ್ಪ ಇದು?
ಚಿಕ್ಕಮಗಳೂರು ಜಿಲ್ಲೆ. ಇದು 60 ದಿವಸ, 60 ದಿವಸದ ಬೆಳೆ, 2 ತಿಂಗಳು.
60 ದಿವಸ. ಹಾಂ ಹಾಂ.
ಇದು ಒಂದು ಸ್ವಲ್ಪ ಈ ಟೈಮಲ್ಲಿ ಒಂದು ಸ್ವಲ್ಪ ಬೂದು ರೋಗ, ಈ ಚಳಿ ವಾತಾವರಣಕ್ಕೆ ಬೂದು ರೋಗ ಬೀಳುತ್ತೆ ಸ್ವಲ್ಪ.
ಚಳಿ ವಾತಾವರಣ ಇದ್ದರೆ ಬೂದ್ರೋಗ ಬರುತ್ತೆ.
ಬೂದು ಅದು ನೆರಳಲ್ಲಿ
ಮತ್ತು ನೀವು ಚಳಿ ವಾತಾವರಣದಾಗ ಹಾಕ್ಬಿಟ್ಟಿದ್ದೀರಲ್ಲ.
ಹಾಕಿದ್ದು ನೋಡೋಣ ಅಂತ ಟ್ರಯಲ್ಲಿಗೆ,
ಹಾಂ, ಟ್ರಯಲ್ ನೋಡೋಣ ಅಂತ ಒಂದು ಪ್ರಾಕ್ಟಿಕಲ್ ಇದು ಟೆಸ್ಟು.
ಪ್ರಾಕ್ಟಿಕಲ್ ಟೆಸ್ಟ್ ಹಂಗಾಗಿ ಹಾಕಿದ್ದು.
ಹಾಂ
ಸ್ವಲ್ಪ ಬೂದ್ರೋಗ ಬಿದ್ದಿದೆ, ಇಳುವರಿ ಕಡಿಮೆ ಆಗಿದೆ, ಆಮೇಲೆ ಸೈಜು ಜಾಸ್ತಿ ಬಂದಿಲ್ಲ.
ಹಾಂ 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 ಹಾಂ. ಇದು ತೋರಿಸ್ಬರ್ರಿ, ಇದು ಚೀಲದಲ್ಲಿ ಇರೋದು. ಇದೆಲ್ಲ ನೆಲದಲ್ಲಿ ಬಿಟ್ಟಿದಾರಲ್ಲ, ಇದು ವೇಸ್ಟಾ?
ಇದು ವೇಸ್ಟ್, ಇದು ಊಜಿ ಊಜಿ ಹೊಡೆದಿರೋದು ಇದು.
ಊಜಿಗ ಹೊಡೆದಿದೆ. ಹಾಂ, ಇದು ವೇಸ್ಟು.
ಇದು ನೋಡಿ, ಇದು ವೇಸ್ಟ್. ಇದು
ಹಾಂ ಹಾಂ ಹಾಂ. ಈ ಸೆಕೆಂಡ್ಸು ಅಂತೇಳಿ ಅಲ್ಲಿ ಏನು ತಗೊಳಲ್ವಾ?
ಇದು ಸೆಕೆಂಡ್ಸ್ ಏನು ಯಾರು ತಾಣಲ್ಲ ಇದನ್ನು,
ಯಾರು ತಗೊಳಲ್ಲ. ಈಗ ಏನು ಬಿಟ್ಟಿದಾರೆ ಅವೆಲ್ಲ ವೇಸ್ಟ್ ಆಗತ್ತೆ.
ವೇಸ್ಟ್ ಅದು.
ಈಗ ಏನು ಚೀಲದಲ್ಲಿ ತುಂಬಿದಾರಲ್ಲ, ಹಾಂ, ಈಗೇನು ಒಂದು 25-50 ಚೀಲದಲ್ಲಿ ತುಂಬಿದ್ದಾರೆ.
ಇದೇ ಮಾಲ್ ಇದು. 40 ಚೀಲ ಆಯ್ತು.
40 ಚೀಲ ಆಗಿದೆ. ಹಾಂ ಹಾಂ. ಈಗ ನಿಮಗೆ 60 ದಿವಸದಲ್ಲೇ ಬೆಳೆ ಬರುತ್ತೆ ಅನ್ನೋದು ಒಂದು ಸಮಾಧಾನ.
ಬರುತ್ತೆ,
ವರ್ಷದಲ್ಲಿ ಒಂದು 4-5 ಬೆಳೆ ಬೆಳಿಬೋದಲ್ಲ.
ಬೆಳಿಬೋದು ಬೆಳಿಬೋದು. 3
ಹಾಗಾದರೆ ನಿಮ್ಗೆ ಒಂದಲ್ಲ ಒಂದು ಸರಿ ರೇಟ್ ಸಿಕ್ಕಿದ್ರೆ ಅನುಕೂಲ ಆಗುತ್ತೆ.
ಸಿಗುತ್ತೆ ಸಿಗುತ್ತೆ. ಹೌದು.
ಇದನ್ನು ಬೆಳೆದ ಯಾರು ಉದ್ಧಾರ ಆಗಿದಾರ?
ಓ, ಆಗಿದ್ದಾರೆ ಆಗಿದಾರೆ, ನಮ್ಮೂರಾಗ ಆಗಿದಾರಲ್ಲ.
ಆಗಿದ್ದಾರೆ. ಏನು ಮಾಡಿ ಎಷ್ಟು ಹಾಕಿದ್ರು?
4 ಎಕರೆನ 5 ಎಕರೆನ ಹಾಕಿದ್ರು, ಒಂದು 25 ಲಕ್ಷ ಆಯ್ತು. ಹೋದ್ ಸತಿ 30 ರೂಪಾಯಿ ರೇಟ್ ಇತ್ತು, 35 ರೂಪಾಯಿ ರೇಟ್ ಇತ್ತು.
ಒಳ್ಳೆ ರೇಟ್ ಸಿಕ್ಕಿತ್ತೆ ಹಂಗಾಗಿ.
ನಾಳೆ ಇಳುವರಿ ಚೆನ್ನಾಗಿ ಬಂತು ಮುಂಗಾರಲ್ಲಿ, ಇದೇ ವರ್ಷ.
ಹಾಂ ಹಾಂ ಹಾಂ.
ಮುಂಗಾರಲ್ಲಿ ಚೆನ್ನಾಗಿ ಒಳ್ಳೆ ರೇಟ್ ಸಿಕ್ಕಿತ್ತು.
ಓಹೋ ಹೋ.
25 ಲಕ್ಷ ರೂಪಾಯಿ ದುಡ್ಡಾಯ್ತು ಒಂದೇ ಬೆಳೆ.
ಒಂದೇ ಬೆಳೆಯಲ್ಲಿ
4 ಎಕರೆನ 5 ಎಕರೆನ ಹಾಕಿದ್ರು.
5 ಎಕರೆ ಅಂತಲೇ ಇಟ್ಕೊಳ್ಳೋಣ. 5 ಎಕರೆಗೆ 25 ಲಕ್ಷ ಅಂದರೆ ಎಕರೆಗೆ 5 ಲಕ್ಷ ಇನ್ಕಮ್ ಆಯ್ತಲ್ಲ ಎರಡೇ ತಿಂಗಳಿಗೆ.
ಇಳುವರಿ ಜಾಸ್ತಿ. ಹೌದೌದು, 2 ತಿಂಗಳು.
ಓಹೋ.
ಈಗ ನೀವು ಅದೇ ನಿರೀಕ್ಷೆಗೆ ಇದ್ದೀರಿ.
ಅದೇ ನಿರೀಕ್ಷೆಗಿದ್ವಿ, ಈಗ ಆಗಲ್ವಲ್ಲ.
ಹಾಂ, ಈಗ ರೇಟು ಯಾಕೆ ಆ ರೇಟ್ ಇಲ್ಲ, ಈಗ ರೇಟ್ ಕಡಿಮೆ ಆಗಿದೆ.
ಕಡಿಮೆ ಆಯ್ತು, ಕಡಿಮೆ ಆಯ್ತು. ಈಗ ರೇಟ್ ಇಲ್ಲ, ರೇಟ್ ಕಡಿಮೆ ಆಯ್ತು. ಇವತ್ತು 8 ರೂಪಾಯಿ.
ಈಗ ಎಕರೆಗೆ ಅವರು 5 ಲಕ್ಷ ತಗೊಂಡಿದ್ದಾರೆ.
ಅವಾಗ 35 ರೂಪಾಯಿ ಇತ್ತು, 38 ರೂಪಾಯಿ ಹೋಯ್ತು.
ನಿಮಗೆ ಎಕರೆಗೆ 1 ಲಕ್ಷ ಬಂದರೂ ಪ್ರಾಫಿಟ್ಟೇ, ನಿಮ್ಮ ಖರ್ಚು ಕಳೆದು 50,000 ಉಳಿದ್ರು ಪ್ರಾಫಿಟ್ಟೆ.
ಹೌದೌದು, ಪ್ರಾಫಿಟ್.
ಯಾಕೆಂದರೆ 2 ತಿಂಗಳು ಬೆಳೆ.
2 ತಿಂಗಳು.
ಹಾಂ, ಸರಿ ಸರಿ. ನಿಮಗೆ ಈಗ ರೇಟ್ ಏನಿದೆ?
ಇವತ್ತು 12 ರೂಪಾಯಿ ಇದೆ. ಇಲ್ಲಿ ಹೊಲ್ದಾಗ 8 ರೂಪಾಯಿ ಹಾಕ್ತಾರೆ.
ಹೊಲದಲ್ಲಿ 8 ರೂಪಾಯಿ ಅಂದರೆ ಹೋಗಿ ಟ್ರಾನ್ಸ್ಪೋರ್ಟಿಂಗ್ ಖರ್ಚು ಎಲ್ಲ ಕಳೆದು,
ಟ್ರಾನ್ಸ್ಪೋರ್ಟಿಂದು ವ್ಯಾನು ಎಲ್ಲ ಕಳೆದು ನಮಗೆ 8 ರೂಪಾಯಿ ಹಾಕ್ತಾರೆ ಇವತ್ತು
ಈ ಲೇಬರ್ ಚಾರ್ಜು ಎಲ್ಲ ಕಳೆದು ಕಳೆದು 8 ರೂಪಾಯಿ ಹಾಕ್ಕೊಡ್ತಾರೆ.
ಕಳೆದು.
8 ರೂಪಾಯಿ ಸಿಕ್ಕರೂ ಅನುಕೂಲ ಆಗ್ಬೋದಾ?
ಇಳುವರಿ ಜಾಸ್ತಿ ಬರ್ಬೇಕಷ್ಟೆ.
ಇಳುವರಿ ಬಂದರೆ ಅನುಕೂಲ ಆಗ್ತದೆ. ಓಕೆ ಓಕೆ, ಹಾಂ ಹಾಂ ಹಾಂ, ನೋಡೋಣ.
ಇಳುವರಿ ಇಲ್ಲ ಅಂದ್ರೆ ಏನು ಬರಲ್ಲ.
ಆದರೂ ನಿಮ್ಮದು ಇನ್ನೂ ಸ್ವಲ್ಪ ಹೂವು ಈಚು ಎಲ್ಲ ಇದೆ, ಇನ್ನೂ 2 ಕೊಯ್ಲಾಗುತ್ತಾ?
ಇದೆ ಇದೆ ಈಗ ಇನ್ನೊಂದು ಸತಿ ಕೊಯ್ದು ಕ್ಲಿಯರ್ ಮಾಡ್ಬೇಕು. ನೀರು ಬಿಡ್ಬೇಕು ಒಂದ್ಸತಿ.
ಇನ್ನೊಂದು ಸರಿ. ಹಾಂ ಹಾಂ ಹಾಂ,
ಬೇಸಿಗೆ ಟೈಮ್ ಕರೆಂಟ್ ಸರಿ ಇರಲ್ವಲ್ಲ, ಈಗ ನೀರಿಂದ ಒಂದು ಸಮಸ್ಯೆ.
ನೋಡೋಣ.
ನೀರು ಚೆನ್ನಾಗಿ ಬಿಟ್ಟಿದ್ರೆ ಈ ಸರಿನೂ ಆಗಿರೋದು.
ಹಾಂ, ಯಾಕೆ ನೀರು ಇತ್ತಲ್ಲ, ಬಿಡಬೇಕಿತ್ತು.
ಬಟ್ ನೀರು
ನೀರು ಬೋರಲ್ಲಿ ನೀರಿಲ್ವಾ?
ಬೋರಲ್ಲಿ ಅಂದರೆ ಕರೆಂಟಿನ ಸಮಸ್ಯೆ ಅಲ್ಲ, ಕರೆಂಟಿನ ಸಮಸ್ಯೆ.
ಕರೆಂಟಿಂದೇ ಸಮಸ್ಯೆ. ಈಗ ಸೋಲಾರ್ಗೆ ಅಪ್ಲೈ ಮಾಡಿದ್ದೀರಾ?
ಸೋಲಾರ್ಗೆ ಇಲ್ಲ, ಅಪ್ಲೈ ಮಾಡಿಲ್ಲ.
ಈಗ ಮೊನ್ನೆ ಮೊನ್ನೆ ಇತ್ತಲ್ಲಪ್ಪ, ಮಾಡ್ಕೊಂಬಿಡು. ಕರೆಂಟಿನ ಸಮಸ್ಯೆನೇ ಇರಲ್ಲ ಅವಾಗ.
ಏನ್ ಮತ್ತೆ ಅದು ಸೋಲಾರ್.
ನಮಗೆ ಬೇಕಾಗಿರೋದು ಕರೆಂಟು ಹೆಚ್ಚಿಗೆ ಬೇಸಿಗೆಯಲ್ಲಿ.
ಹ್ಞೂ
ಬೇಸಿಗೆಯಲ್ಲಿ ಸಮೃದ್ಧ ಕರೆಂಟ್ ಇದ್ಬಿಡುತ್ತೆ.
ಹ್ಞೂ ನಾವು ಮಾಡಿಲ್ಲ, ಈ ಸರಿ ಮಾಡ್ಬೇಕು.
ಹಾಂ, ಹ್ಞೂ ಹ್ಞೂ, ಒಳ್ಳೇದಾಗ್ಲಪ್ಪ. ಈಗ ಒಳ್ಳೆ ರೇಟ್ ಸಿಕ್ಕಲಿ.
ಹ್ಞೂ ಹ್ಞೂ
ಈ ಬೆಳೆಗಾರು ಇಷ್ಟಿದೆ, ನೆಕ್ಸ್ಟ್ ಬೆಳೆಗೆ ಇದ್ರ ಡಬಲ್ ಸಿಗಲಿ.
ಆಯ್ತು.
ಅವ್ರಿಗೆ ಸಿಕ್ಕಿದೆಯಲ್ಲ ಅದೇ ರೀತಿ ಸಿಕ್ಕಲಿ.
ಹ್ಞೂ
ಕಡೆ ಪಕ್ಷ 1-2 ತಿಂಗಳಿಗೆ ಈ ಥರ ಬೆಳೆ ನಿರಂತರವಾಗಿ ನಮ್ಮ ರೈತರು ಮಾಡೋದ್ರಿಂದ ಒಂದು ಬೆಳೆಗೆ ಲಾಸ್ ಆದರೂ ಇನ್ನೊಂದು ಬೆಳೆಗೆ ಸಿಗುತ್ತೆ.
ಹ್ಞೂ ಇನ್ನೊಂದು ಬೆಳೆ ಸಿಗುತ್ತೆ ಸಿಗುತ್ತೆ. ಹ್ಞೂ
ನೀವು ನಿರಂತರ ಬೆಳೀತಾ ಇರ್ತೀರಾ?
ಹ್ಞೂ ಹೋದ ಸತಿ ಹಾಕಿದ್ದೆ.
ಹಾಂ ಹಾಂ
ಹೋದ ಸತಿ ಏನು ಲಾಸ್ ಆಗಿರಲಿಲ್ಲ. ಈ ಸರಿ ತೀರಾ ಏನು ಲಾಸ್ ಅಲ್ಲ, ಒಂದು ಲೆವೆಲ್ಗೆ ಆಯ್ತು ಅಷ್ಟೇ.
ಹಾಂ, ಒಂದು ಲೆವೆಲ್.
ಹ್ಞೂ
ನೀನು ತೀರಾ ಲಾಸು ಅಂತ ಅದು ಬೇಜಾರು ಮಾಡ್ಕೊಳೋ ಅವಶ್ಯಕತೆ ಏನಿಲ್ಲ.
ಬೇಜಾರು ಮಾಡ್ಕೊಳೋ ಅವಶ್ಯಕ ಇಲ್ಲ. ಹ್ಞೂ
ಸರಿ ಸರಿ, ಒಳ್ಳೇದಾಗಲಿ, ಒಳ್ಳೆ ರೇಟ್ ಸಿಕ್ಕಲಿ.
ಹ್ಞೂ
ಹೀಗೆ ನಿರಂತರವಾಗಿ ಬೆಳೀತಾ ಇರ್ರಿ.
ಹ್ಞೂ
ಯಾಕೆಂದ್ರೆ ಅನ್ನದಾತ ನಿರಂತರ ಬೆಳೆದ್ರೇ ಟೌನಾಗಿರೋರು ನೆಮ್ಮದಿಯಾಗಿ ತಿನ್ನೋಕ್ಕೆ ಸಾಧ್ಯ.
ಹೌದೌದು ಹೌದು ಹೌದೌದು,
ಹಾಗಾಗಿ ಈಗ ಹಳ್ಳಿಯರು ಕೂಡ ತಿನ್ನೋ ಅನ್ನ ಬೆಳೆಯೋದು ನಿಲ್ಲಿಸ್ಬಿಟ್ಟಿದ್ದಾರೆ.
ಕಷ್ಟ ಆಯ್ತು.
ಬರೀ ಅಡಿಕೆ ಹಿಂದೆ ಬಿದ್ದು ಈಗ ಯಾರು ಅನ್ನ ತಿನ್ನೋ ಅನ್ನ ಬೆಳೀತಾ ಇಲ್ಲ, ತರಕಾರಿ ಬೆಳೀತಾ ಇಲ್ಲ, ಹಂಗಾಗಿದೆ.
ಹ್ಞೂ ಹ್ಞೂ ಹೌದು.
ಕೆಲವರೇ ಕೆಲವರು ಬೆಳೆಯೋರು. ಓಕೆ, ಒಳ್ಳೇದಾಗ್ಲಪ್ಪ, ನಿಮಗೆ ಒಳ್ಳೆ ರೇಟ್ ಸಿಕ್ಕಲಿ ಅಂಥೇಳಿ ನಾವು ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ.
Thank you. ಹ್ಞೂ ಒಳ್ಳೆಯದು.
ಒಳ್ಳೇದಾಗಲಿ. ಓಕೆ, ಇನ್ನೂ ಉತ್ತಮ ವಿಡಿಯೋಗಳೊಂದಿಗೆ ಮತ್ತೆ ಬರ್ತೇವೆ ಸ್ನೇಹಿತರೆ. ತಮ್ಮ ಸಹಕಾರ ಹೀಗೆ ಇರಲಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.